ಈ ರಿಯಲ್ ಲವ್ ಸ್ಟೋರಿಯನ್ನು ಹೊರಗಡೆ ತಂದವರು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಲೆದೊಡ್ಡಿಯ ಗ್ರಾಮದ ಜೋಡಿ ಗೆಳೆಯರು ಹೊರಗಡೆ ತಂದಿದ್ದಾರೆ. ಚಂದ್ರು ನಾಯಕ್ ಇವರ ಮೊಬೈಲ್ ನಂಬರ್ 8147803744 ಹಾಗೂ ಅದಣ್ಣ ನಾಯಕ್. ಈ ಗೀತೆಗೆ ಸಹಾಯ ಸಹಕಾರ ಮಾಡಿದವರು ಡಿಜೆ ಶಿವು ಬೈಲ್ಕುಂಡ್. ಸಾಹಿತ್ಯ ಬರೆದವರು ಶಿವು ನಾಯಕ್ ಆಕಳಕುಂಪಿ. ಇವರ ಮೊಬೈಲ್ ನಂಬರ್ 9741593369. ಈ ಗೀತೆಗೆ ಗಾಯನ ಮಾಡಿದವರು ಡಿಜೆ ಗೂಳಿ ಅಲಿಯಾಸ್ ಅಂಬರೀಶ್ ನಾಯಕ್ ಸಾಕಿನ್ ಆಕಳಕುಂಪಿ, 8296672791. ಸಹಗಾಯಕಿ ಸಂಗೀತಾ ಮುಧೋಳ್. ಧ್ವನಿ ಮುದ್ರಣ ಮಾರುತೇಶ್ವರ ರೆಕಾರ್ಡಿಂಗ್ ಸ್ಟುಡಿಯೋ ಆಕಳಕುಂಪಿ. ಸ್ಟುಡಿಯೋ ಮಾಲೀಕರು ಶಿವನಾಯಕ್ ಆಕಳ. ಜನಪದಕ್ಕಾಗಿ ಇಟ್ಟಾರೆ ನೋಡ ಇವರು ಸೀರ.
ಮರಿಯಕ ಮಾಡಿನೇ ನಾ ಗೆಳತಿ ನಿನ್ನ ಲವ್ವ, ಮರತ ಕ್ಷಣದಾಗ ಬರಲೇ ಗೆಳತಿ ನನ್ಗ ಸಾವ.
ಮನಸ್ಸಿಗೆ ಮನಸ್ಸು ಕೊಟ್ಟ ಮಾಡಿ ನಿನ್ನ ಲವ್ವ, ಮರೆತ ಹೋದರೆ ಉಳಿಯೋದಿಲ್ಲ ಈ ಜೀವ. ಕ್ರಿಯೇಷನ್ ಗೆಳೆಯರ ಬಳಗ ತಿಮ್ಮಣ್ಣ ನಾಯಕ್ ಬೆಂಗಡೇರ್ ದೊಡ್ಡಿ, ಈರಣ್ಣ ನಾಯಕ್ ಮಲ್ಕೇಶ್ವರ್ ದೊಡ್ಡಿ, ನಿನಗಾಗಿ ಚಿನ್ನ ಕ್ರಿಯೇಷನ್ ಲಕ್ಷ್ಮಣ್ ಪೂಜಾರಿ ಸಾಕಿನ್ ಚಾಮನಹಳ್ಳಿ, ಚೈರಯ್ಯಣ್ಣ ಕ್ರಿಯೇಷನ್ ನಿಂಗು ಪೂಜಾರಿ, ಮಾವನ ಮಗಳು ಕ್ರಿಯೇಷನ್ ದೇವು ಕಿಚ ಎಡಿಟ್ ಕ್ರಿಯೇಷನ್.